ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ. ಪ್ರೀತಿಯ ದೇಶ ಬಾಂಧವರೇ, ತಮ್ಮೆಲ್ಲರಿಗೂ ಭಾರತದ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈಗ ತಮ್ಮ ಮುಂದೆ ಒಂದು ದೇಶಭಕ್ತಿ ಗೀತೆ. ಶೀರ್ಷಿಕೆ ಒಂದಾಗಿ ಬಾಳೋಣ. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ. ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ. ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ವಿವಿಧತೆಯಲ್ಲೂ ಏಕತೆ ಮೆರೆದಿಹ ಈ ದೇಶವು ಪಾವನ. ವಿವಿಧತೆಯಲ್ಲೂ ಏಕತೆ ಮೆರೆದಿಹ ಈ ದೇಶವು ಪಾವನ. ಹಲವು ಕಲೆಗಳ ಹಲವು ನುಡಿಗಳ ಸುಂದರ ಹೂಬನ. ಹಲವು ಕಲೆಗಳ ಹಲವು ನುಡಿಗಳ ಸುಂದರ ಹೂಬನ. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ. ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ಸಾಧು ಸಂತರು ಪುಣ್ಯ ಪುರುಷರು ಉದಯಿಸಿದಂತಹ ಈ ದೇಶ. ಸಾಧು ಸಂತರು ಪುಣ್ಯ ಪುರುಷರು ಉದಯಿಸಿದಂತಹ ಈ ದೇಶ. ಪ್ರಕೃತಿ ಸೊಬಗಿನ ಸುಂದರ ತಾಣವು ಸುಖ ಸಮೃದ್ಧಿಯ ಈ ದೇಶ, ಸುಖ ಸಮೃದ್ಧಿಯ ಈ ದೇಶ. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ. ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ಹಿಂದೂ ಮುಸ್ಲಿಂ ಸಿಖ್ ಕ್ರೈಸ್ತರು ಭಾರತಾಂಬೆಯ ಮುದ್ದಿನ ಸುತರು.
ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತರು ಭಾರತಾಂಬೆಯ ಮುದ್ದಿನ ಸುತರು. ಧರ್ಮ ಸಹಿಷ್ಣುತೆ, ಸೋದರ ಸಮಾನತೆ ಆಗಲಿ ಎಲ್ಲರ ಉಸಿರು, ಆಗಲಿ ಎಲ್ಲರ ಉಸಿರು. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ. ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ಮಾತೃಭೂಮಿಯ ಘನತೆ ಉಳಿಸಲು, ದುಷ್ಟ ಶಕ್ತಿಗಳ ದಮನ ಮಾಡಲು, ಮಾತೃಭೂಮಿಯ ಘನತೆ ಉಳಿಸಲು, ದುಷ್ಟ ಶಕ್ತಿಗಳ ದಮನ ಮಾಡಲು ಭಾರತೀಯರೆಲ್ಲರೂ ಒಂದಾಗಿ ಬಲಿಷ್ಠ ಭಾರತ ಕಟ್ಟಲು ಮುಂದಾಗಿ, ಬಲಿಷ್ಠ ಭಾರತ ಕಟ್ಟಲು ಮುಂದಾಗಿ. ಭಾರತ ದೇಶದ ಪ್ರಜೆಗಳು ನಾವು ಒಂದಾಗಿ ಬಾಳೋಣ. ಜಾತಿ ಮತಗಳ ಭೇದವ ಮರೆತು ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ, ಪ್ರೀತಿಯ ಹಂಚೋಣ, ನಾವು ಪ್ರೀತಿಯ ಹಂಚೋಣ. ಧನ್ಯವಾದಗಳು. ಈ ಗೀತೆಯ ರಚನೆ ಮತ್ತು ಗಾಯನ ಕೆ ಎಸ್ ನೂರುಲ್ಲಾ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ.